ಬೆಂಗಳೂರಿನಲ್ಲಿ ಗಮನ ಸೆಳೆದ ಕವಯತ್ರಿ ದಾಂಡೇಲಿಯ ಅಶ್ವಿನಿ ಸಂತೋಷ್ ಶೆಟ್ಟಿ ಅವರ ಕವಿತೆ ಚಲನಚಿತ್ರ ನಟ ರಿಷಬ್ ಶೆಟ್ಟಿ ಉಪಸ್ಥಿತಿಯಲ್ಲಿ ಗೌರವ. ಉಡುಪಿ ಜಿಲ್ಲೆಯ ಕುಂದಗನ್ನಡ ಭಾಷೆಯ ಅಸ್ತಿತ್ವವನ್ನು ಉಳಿಸಿ ಬೆಳೆಸುವ ಮಹತ್ವಾಕಾಂಕ್ಷಿ ಉದ್ದೇಶದಿಂದ ಕಳೆದ ಹಲವು ವರ್ಷಗಳಿಂದ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ವರ್ಷ ಕುಂದಾಪುರ ಕನ್ನಡ ದಿನಾಚರಣೆಯ ನಿಮಿತ್ತ ಕುಂದಾಪುರ ಕನ್ನಡ ಪ್ರತಿಷ್ಠಾನ ಬೆಂಗಳೂರು ಕುಂದಾಪುರ ಕನ್ನಡ ಹಬ್ಬವನ್ನು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಕವಯತ್ರಿ ದಾಂಡೇಲಿಯ ಅಶ್ವಿನಿ ಸಂತೋಷ್ ಶೆಟ್ಟಿಯವರು ಕುಂದಾಪುರ ಭಾಷೆಯಲ್ಲಿ ಬರೆದ ಎರಡು ಕವಿತೆಗಳನ್ನು ಹಾಡಲಾಯಿತು. ಸೊಗಸಾದ ಗೀತೆ, ಕುಂದಾಪುರದ ಜನಜೀವನ, ಸಂಸ್ಕೃತಿ, ಹಬ್ಬ ಹರಿದಿನಗಳ ಆಚರಣೆಯನ್ನು ಕಟ್ಟಿಕೊಡುವ ನಮ್ಮೂರು ನಮ್ಮ ಭಾಷೆ ಮತ್ತು ಕಾರ್ತಿಂಗಳು ಶೀರ್ಷಿಕೆಯ ಎರಡು ಗೀತೆಗಳಿಗೆ ಬನವಾಸಿಯ ಅರ್ಜುನ್ ಅವರ ರಾಗ ಸಂಯೋಜನೆಯಲ್ಲಿ ಮಂಗಳೂರಿನ ಜರ್ನಿ ಥಿಯೇಟರ್ ಗ್ರೂಪ್ ಇದರ ಗಾಯಕಿ ಕುಂದಾಪುರದ ಮೇಘನಾ ಹಾಗೂ ತಂಡದವರು ಸುಶ್ರಾವ್ಯವಾಗಿ ಹಾಡಿ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟರು. ಹಾಡಿನ ಪದಗಳ ಸಂಯೋಜನೆ, ರಾಗ ತಾಳವನ್ನು ಮೆಚ್ಚಿದ ಪ್ರೇಕ್ಷಕರು ಚಲನಚಿತ್ರ ನಟ ರಿಷಬ್ ಶೆಟ್ಟಿಯವರು ಕಾರ್ಯಕ್ರಮಕ್ಕೆ ಆಗಮಿಸಿದ ನಂತರ ಮತ್ತೊಮ್ಮೆ ಹಾಡುವಂತೆ ವಿನಂತಿಸಿದ ಬಳಿಕ ಇನ್ನೊಮ್ಮೆ ಆ ಹಾಡನ್ನು ಪ್ರಸ್ತುತಪಡಿಸಲಾಯಿತು. ಆ ನಂತರದಲ್ಲಿ ಕವಯತ್ರಿ ಅಶ್ವಿನಿ ಸಂತೋಷ್ ಶೆಟ್ಟಿಯವರನ್ನು ನಟ ರಿಷಬ್ ಶೆಟ್ಟಿ ಅವರ ಉಪಸ್ಥಿತಿಯಲ್ಲಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಗಾಯಕಿ ಮೇಘನಾ ಹಾಗೂ ಅವರ ತಂಡದವರನ್ನು ಗೌರವಿಸಲಾಯಿತು. ಮೂಲತಃ ಕುಂದಾಪುರದವರಾದ ಅಶ್ವಿನಿ ಸಂತೋಷ್ ಶೆಟ್ಟಿಯವರು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಕೆಲ ವರ್ಷಗಳ ಕಾಲ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸಿದವರು. ಈಗಾಗಲೇ ಕುಂದಾಪುರ ಭಾಷೆಯಲ್ಲಿ ಇಪ್ಪತ್ತಕ್ಕೂ ಹಾಗೂ ಕನ್ನಡದಲ್ಲಿ ಇಪ್ಪತ್ತೈದಕ್ಕೂ ಅಧಿಕ ಹಾಡುಗಳನ್ನು ರಚಿಸಿರುವ ಅಶ್ವಿನಿ ಸಂತೋಷ್ ಶೆಟ್ಟಿಯವರು ಸಾಮಾಜಿಕ ವಿಚಾರಧಾರೆಯನ್ನು ಇಟ್ಟುಕೊಂಡು ಕೃತಿಯೊಂದನ್ನು ಬರೆಯುತ್ತಿದ್ದಾರೆ. ಸದ್ದು ಮತ್ತು ಸುದ್ದಿ ಇಲ್ಲದೆ, ಪ್ರಚಾರದ ಹಮ್ಮು ಬಿಮ್ಮು ಇಲ್ಲದೆ ತನ್ನದೇ ಆದ ರೀತಿಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಅಶ್ವಿನಿ ಸಂತೋಷ್ ಶೆಟ್ಟಿ ಅವರು ಕನ್ನಡ ಸಾರಸ್ವತ ಲೋಕಕ್ಕೆ ಇನ್ನಷ್ಟು ಕೊಡುಗೆಯನ್ನು ನೀಡುವಂತಾಗಲಿ ಎನ್ನುವ ಆಶಯ ಮತ್ತು ಹಾರೈಕೆ ನಮ್ಮೆಲ್ಲರದ್ದಾಗಿದೆ.
ನಮ್ಮ ಪ್ರೀತಿಯ ರಿಷಬ್ ಶೆಟ್ರ್, ಒಂದ್ಸಲ ರಿಷಬ್ ಶೆಟ್ರಿಗೆ ಜೋರಾದಂಥ ಚಪ್ಪಾಳೆ. ಹಾಗೆ ಜರ್ನಿ ಥಿಯೇಟರ್ ಗ್ರೂಪ್ನ ಎಲ್ಲ ತಂಡದ ಸದಸ್ಯರನ್ನ ಗುರುತಿಸಿ ಗೌರವಿಸಬೇಕು. ಹಾಗಾಗಿ ಲೈಫ್ ಲೈನ್ ಸ್ಟ್ಯಾಂಡರ್ಡ್ ಚಿಕನ್ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಕಿಶೋರ್ ಕುಮಾರ್ ಹೆಗ್ಡೆ ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರಮಾಡ್ಕಂತೆ. ಅದ್ರ ಜೊತೆಗೆ ನಮ್ಮ ಈ ನಾಲ್ಕು ಗಣ ಸುರ್ಲಿಗೆ ವಿಶೇಷವಾಗಿ ಈ ಕುಂದಾಪುರ ಕನ್ನಡ ಹಬ್ಬಕ್ಕೋಸ್ಕರ ಕುಂದಾಪುರ ಕನ್ನಡದ ಗೀತೆಗಳನ್ನ ನಮಗೋಸ್ಕರ ಬರೆದುಕೊಟ್ಟಂತ ಅಶ್ವಿನಿ ಶೆಟ್ಟಿ ಬನ್ನಾಡಿ ಅವರಿದ್ರು, ಅವರನ್ನು ಕೂಡ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡ್ಕಂತ ಇದ್ದೆ. ಪ್ರೀತಿಯ ಗೌರವ, ನೆನಪಿನ ಸ್ಮರಣಿಕೆಯನ್ನು ಕೊಟ್ಟು ಇಡೀ ತಂಡವನ್ನ ಗುರುತಿಸೋಣ, ಗೌರವಿಸೋಣ. ಅದರ ಜೊತೆಗೆ ನಿಮ್ಮ ಚಪ್ಪಾಳೆಯ ಧ್ವನಿ ಸೇರಿದಾಗ ಆ ತಂಡಕ್ಕೆ ಇನ್ನಷ್ಟು ಗೌರವ ನಮ್ಮ ಕಡೆಯಿಂದ, ಇಡೀ ಕುಂದಾಪುರದ ಕಡೆಯಿಂದ. Managing director Kishore Kumar Hegde sir ಆಗಮಿಸಿದ್ದಾರೆ. Please sir. Ashwini Shetty Bannadi ಅವರು ದಯವಿಟ್ಟು ವೇದಿಕೆಯಲ್ಲಿ ನಮ್ಮನ್ನ ಕೂಡ್ಕಣ್ಕಂದಲಿಕೆ ಅಂತೆ. ಎಸ್, ಜರ್ನಿ ಥಿಯೇಟರ್ ಗ್ರೂಪ್ನ ಎಲ್ಲ ಕಲಾವಿದರಿಗೆ ಇನ್ನೊಂದ್ಸಲ ಜೋರಾದ ಚಪ್ಪಾಳೆ. ಜೊತೆಗೆ ಅಶ್ವಿನಿ ಶೆಟ್ಟಿ ಬನ್ನಾಡಿ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಸುಂದರವಾದಂಥ ಗೀತೆಗಳನ್ನ ನಮಗೋಸ್ಕರ ಬರೆದು ಕೊಟ್ಟಿರೋ ಅವರಿಗೊಂದ್ಸಲ ಜೋರಾದ ಚಪ್ಪಾಳೆ ಮತ್ತು ಪ್ರೀತಿಯ ಗೌರವ ಕುಂದಾಪುರ ಕನ್ನಡ ಹಬ್ಬದ ಪರವಾಗಿ, ಕುಂದಾಪುರ ಕನ್ನಡ ಪ್ರತಿಷ್ಠಾನ ಬೆಂಗಳೂರು ಅದರ ಪರವಾಗಿ thank you, ಧನ್ಯವಾದಗಳು ಇಡೀ ಥಿಯೇಟರ್ ಜರ್ನಿ ತಂಡಕ್ಕೆ. ನಾವೆಲ್ಲ ಭಾರಿ ಖುಷಿಯಂಗೆ ಕುಂದಾಪುರ ಕನ್ನಡದ ಹಾಡು ಕೇಂತಲ್ಲ, ಈಗ ಇವ್ರು ಹಾಡದಂತ ಹಾಡ ಅದನ್ನ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರ ಬರೆದ ನಮ್ಮ ಅಶ್ವಿನಿ ಶೆಟ್ಟಿ ಬನ್ನಾಡಿ ಅವರಿಗೊಂದ್ಸಲ ಜೋರಾದ ಚಪ್ಪಾಳೆ.
Yes, all inputs muted. Yes yes all muted, all muted.
ವೇದಿಕೆಯ ಮೇಲೆ ಕಾರ್ ತಿಂಗಳು, ನಾನು ಕೇಳಿದೆ ಕಾರ್ ತಿಂಗಳಂದ್ರೆ ಏನು ಅಂತ. ಮಳೆ ಆರಂಭ ಆಗುವಂತ ತಿಂಗಳಿಗೆ ಅಲ್ವಾ ಕಾರ್ ತಿಂಗಳು ಅಂತ ಮೊದಲ ತಿಂಗಳಿಗೆ ಹೇಳ್ತಾರೆ ಅಂತ. ಇದನ್ನ ಈ ಹಾಡನ್ನು ಬರೆದವರು, ಈ ಕುಂದಾಪುರ ಕನ್ನಡ ಹಬ್ಬಕ್ಕಾಗಿಯೇ ಹಾಡನ್ನ ರಚನೆ ಮಾಡಿದವರು ಅಶ್ವಿನಿ ಶೆಟ್ಟಿ ಬನ್ನಾಡಿಯವರು ಈ ಹಾಡನ್ನ ಆ, ರಚಿಸಿದ್ದಾರೆ. ಇದಕ್ಕೆ ನಮ್ಮ ಅರ್ಜುನ್ ಬನವಾಸಿಯವರು ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಆ, ಬಹಳ ಸುಂದರವಾದಂತ ಈ ಕುಂದಾಪುರ ಕನ್ನಡದ ಹಾಡನ್ನು ಈ ಹೊತ್ತು ನಿಮ್ಮ ಮುಂದೆ ಪ್ರಸ್ತುತಿ ಆಗ್ತಾ ಇದೆ.
ಕಾರ್ ತಿಂಗಳ ಹಾರ್ಕ ಬತ್ತು ಗ್ವಾಂಕ್ರ ಕೆಪ್ಪಿ ಕೂಗತಿತ್ತ ಗೊಬ್ರ ಗುಂಡಿ ಬರ್ದು ಮಾಡುವರೊಬ್ರು ಇಲ್ಲಲ್ಲೇ. ಹಟ್ಟಿ ಕಾಲಗಿ ಜಗುಡ್ಡ ಹೊಟ್ಟಿ ಬೂದಿ ಹಾರಿ ಹೊತ್ತು ಕೆತ್ತಿ ಬದಿ ನೀಕಿ ಕಾಂಬರ್ ಯಾರೂ ಇಲ್ಲಲ್ಲೇ. ಕಾರ್ ತಿಂಗಳ ಹಾರ್ಕ ಬತ್ತು ಗ್ವಾಂಕ್ರ ಕೆಪ್ಪಿ ಕೂಗತಿತ್ತು ಗೊಬ್ರ ಗುಂಡಿ ಬರ್ದು ಮಾಡುವರೊಬ್ರು ಇಲ್ಲಲ್ಲೇ. ಹಟ್ಟಿ ಕಾಲಗಿ ಜಗುಡ್ಡದ ಹೊಟ್ಟಿ ಬೂದಿ ಹಾರಿ ಹೋಯ್ತು ಗೆದ್ದಿ ಬದಿ ನೀಕಿ ಕಾಂಬರ್ ಯಾರೂ ಇಲ್ಲಲ್ಲೇ, ಯಾರು ಇಲ್ಲಲೇ, ಯಾರು ಇಲ್ಲಲೇ. ಓ ಹೆಂಗ್ಸೆ, ಯಾರು ಇಲ್ಲಲೇ, ಯಾರು ಇಲ್ಲಲೇ. ದರ್ಲಿ ಕೂತ್ರಿ ಹುಲ್ ಹೊಯ್ಸ್ಲ, ಹುಲ್ಲು ಕೂತ್ರಿ ಒಡ್ಲು ತುಂಬಲೆ. ದರ್ಲಿ ಕೂತ್ರಿ ಹುಲ್ ಹೊಯ್ಸ್ಲ, ಹುಲ್ಲು ಕೂತ್ರಿಗ್ ಒಡ್ಲು ತುಂಬಲೆ. ಮಳಿ ಬಿದ್ರೆ ಗಂಟಿ ಬಾಯಿಗ ಮಣ್ಣಿನ ತಲೆ, ಬೆದಿ ಬತ್ತು ಹಂತಿ ಆಡತ ಒಲಿ ಬೂದಿ ತಂಗ್ಸಿಡತ. ಬೆದಿ ಬತ್ತು ಹಂತಿ ಆಡತ ಒಲಿ ಬೂದಿ ತಂಗ್ಸಿಡತ. ಬಿತ್ತಿಗ್ ಹೋದ ಹುಂಟಿ ಹೋರಿನ ಎಪ್ಕೊಂಡ್ ಬರಲ್ಲಲೆ, ಯಾರು ಇಲ್ಲಲೆ, ಯಾರು ಇಲ್ಲಲೆ. ಯಾ ಗಣಸೆ, ಯಾರು ಇಲ್ಲಲೆ, ಯಾರು ಇಲ್ಲಲೆ. ಸೌದಿ ಮಾಡಿ ತಂಗ್ಸಾಂಗ್ರೆ ಒಲಿ ತುಂಬಾ ಹೊಗೆ ಸುತ್ತಿ. ಸೌದಿ ಮಾಡಿ ತಂಗ್ಸಾಂಗ್ರೆ ಒಲಿ ತುಂಬಾ ಹೊಗೆ ಸುತ್ತಿ. ಅಟ್ಟ ಬಳಸು ಬಳ್ಮೇಸ್ತಿ ಸಿಟ್ಟು ಬಾಕ್ವಲೆ, ಮಾಡಿ ನಟ್ಟಿ ಮುರ್ದು ಬಿದ್ದಿತ್ತ ಜಂತಿ ಕೆಳಗೆ ಸೋರ್ತಿಳಿತ. ಮಾಡಿ ನಟ್ಟಿ ಮುರ್ದು ಬಿದ್ದಿತ್ತ ಜಂತಿ ಕೆಳಗೆ ಸೋರ್ತಿಳಿತ. ಮಂಡಿ ಮ್ಯಾಲೆ ಕೌಚ್ಕ ಬಿದ್ರೆ ಕಾಂಬರಿಲ್ಲಲೆ, ಯಾರು ಇಲ್ಲಲೆ, ಯಾರು ಇಲ್ಲಲೆ. ಓ ಹೆಂಗ್ಸೆ, ಯಾರು ಇಲ್ಲಲೆ, ಯಾರು ಇಲ್ಲಲೆ. ಪೀಂಬ್ರಿ ಕಾಲಿನ್ ಗಂಡೊಂದ ಕಾಂಪ್ರ ಚೆಡ್ಡಿ ಹಾಯ್ಕಂಡ. ಪೀಂಬ್ರಿ ಕಾಲಿನ್ ಗಂಡೊಂದ ಕಾಂಪ್ರ ಚೆಡ್ಡಿ ಹಾಯ್ಕಂಡ. ತೋಡಿನ ದಂಡ್ಯಂಗ್ ಕೂಕಂಡ ಗಾಳ ಹಾಕ್ತಿತ್ತ.
ಹಾಪ್ರಬಾಯಿ ಹೆಣ್ಣೊಂದ ನಕ್ಕುಳ ಹಿಡ್ಕಂಡ, ಹಾಪ್ರಬಾಯಿ ಹೆಣ್ಣೊಂದ ನಕ್ಕುಳ ಹಿಡ್ಕಂಡ, ಗಾಳ ಬಂಡಿ ಸೊರ್ತ ಕೊಟ್ಟು ಮೀನಿ ಕಾಯ್ತಿತ್ತ, ಮೀನಿ ಕಾಯ್ತಿತ್ತ. ಹೆಣಸತೆಯ ಧಾರು ಕಾರ್ ತಿಂಗಳ ಕತೆ ಇದ್ದ ನಿಟ್ಗೇಡ ಹಿಡ್ತಾರ ಕೋಕ ಕೆಮ್ರಲೆ. ಹೆಣಸತೆಯ ಧಾರು ಕಾರ್ ತಿಂಗಳ ಕತೆ ಇದ್ದ ನಿಟ್ಗೇಡ ಹಿಡ್ತಾರ ಕೂಕ ಕೆಮ್ರಲೆ, ಕೂಕ ಕೇಮ್ರಲೆ, ಕೂಕ ಕೇಮ್ರಲೆ. ಯಾರು ಇಲ್ಲಲೆ, ಯಾರು ಇಲ್ಲಲೆ. ಹೇಳುಕಿನ್ನು ಮೂಟಿತ್ತ ಅರೆ ಎಂತ ಮಾಡುದ? ಪುರ್ಸೋತಿಲ್ಲಲೆ, ಪುರ್ಸೋತಿಲ್ಲಲೆ, ನಮಗೂ ನಿಮ್ಗೂ ಪುರ್ಸೋತಿಲ್ಲಲೆ.
ಕುಂದಾಪುರ ಕನ್ನಡದ ಒಂದು ಹಾಡು ನಿಮ್ಮ ಮುಂದೆ ಪ್ರಸ್ತುತಿ ಆಗ್ತಾ ಇದೆ. ಅಶ್ವಿನಿ ಶೆಟ್ಟಿ ಬನ್ನಾಡಿಯವರು ಈ ಹಾಡನ್ನು ಬರೆದಿದ್ದಾರೆ, ನಮ್ಮೂರು ನಂಬಾಷಿ ಅಂತ. ಅಂದರೆ ಈ ಭಾಷೆಯಲ್ಲಿರುವಂಥ, ಈ ಊರಲ್ಲಿರುವಂಥ ಸೊಬಗು ಎಲ್ಲವನ್ನ ಕೂಡ ಈ ಹಾಡಿನ ಮೂಲಕ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ತುಳುವಲ್ಲಿ ಹೇಳ್ತೇವೆ, ಬನಟು ರೆಂಜದ ಮರ, ಪನೆಟು ಗೋಲಿದ ಮರ, ಶನಿದೋಷಗೂ ಅಶ್ವಥ ಮರ, ಎಣ್ಣೆಗೂ ಪೊಣ್ಣೆದ ಮರ, ನಾಗದೇವರಿಗೆ ಕಾಯಲ್ ಪಿಂಗಾರ, ಭಗವತಿಗೆ ಮಲ್ಲಿಗೆದ ಶೃಂಗಾರ, ಊರ್ದ ದೈವಗೂ ಅಡುಬಲಸುನ ಕ್ರಮ, ರಾಗದ ಪಾರ್ದನಗೂ ಕೋಲನೇಮದ ಮರ್ಮ ಅಂತ ಎಲ್ಲ ವಿಷಯಗಳನ್ನು ಕೂಡ ಇವರು ಕುಂದಾಪುರ ಕನ್ನಡ ಬಹಳ ಸುಂದರವಾಗಿ ಈ ಊರಿನ ಈ ಸೌಂದರ್ಯದ ಪ್ರಕೃತಿಯ ಸೌಂದರ್ಯವನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದಂಥ ನಮ್ಮೂರು ನಂಬಾಷಿ ಕುಂದಾಪುರ ಕನ್ನಡ ಸುಂದರವಾದಂಥ ಹಾಡು ನಿಮ್ಮ ಮುಂದೆ ನಮ್ಮ ತಂಡದಿಂದ.
ಹೊಟ್ಟಿ ಪಾಡರಸಿ ಕಟ್ಟದ್ ಬಾರಿಸರು, ಊರ್ ಬಿಟ್ಟ ಊರೂರಿಗ್ವಾರು.
ಎಂತದೇ ಆರು?
ಬಾಯ್ ತುಂಬ ತುಂಬ್ಕಂಡ ಕುಂದಾಪುರ ಕನ್ನಡ, ಬಾಯ್ ತುಂಬ ತುಂಬ್ಕಂಡ ಕುಂದಾಪುರ ಕನ್ನಡ, ಬಾಯ್ ತುಂಬ ತುಂಬ್ಕಂಡ ಕುಂದಾಪುರ ಕನ್ನಡ. ನಮ್ಮೂರ ನಂಬಾಷಿ ನಮ್ದೆಂದು ಹೆಚ್ಚ, ನಮ್ಮೂರ ನಂಬಾಷಿ ನಮ್ದೆಂದು ಹೆಚ್ಚ. ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ, ಮಾತಾಡೋಕಿದ್ದರೆ ಬೆಲ್ಲದಚ್ಚ. ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ, ಚಂಗಂಗೆ ತೆಗಿಬ್ಯಾಡ್ರಿ ಭಾಷೆಯ ಮಾನ, ಅಬ್ಬಿಯ ಒಡಲಂಗೆ ಕಲ್ತಿದ್ದು ನಾವದನ್ನ. ಬಾಯ್ ಬುಡುಕು ಗೊತ್ತಾದ
ನಮ್ಮೂರು ಕುಂದಾಪುರ,
ಕುಂದಾಪುರ. ಬಾಯ್ ಬುಡುಕು ಗೊತ್ತಾದ ನಮ್ಮೂರು ಕುಂದಾಪುರ, ಕುಂದಾಪುರ. ಬಾಯ್ ಬುಡುಕು ಗೊತ್ತಾದ ನಮ್ಮೂರು ಕುಂದಾಪುರ, ಕುಂದಾಪುರ. ಬಾಯ್ ಬುಡುಕು ಗೊತ್ತಾದ ನಮ್ಮೂರು ಕುಂದಾಪುರ. ಕೊಚ್ಚಕ್ಕಿ ಕೂಳಿರ್ಲಿ, ಹೊಳಿ ಮೀನಿನ ಸಾರಾಯ್ಲಿ, ತೆಸಾರಿ ಪೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ. ಕೊಚ್ಚಕ್ಕಿ ಕೂಳಿರ್ಲಿ, ಹೊಳಿ ಮೀನಿನ ಸಾರಾಯ್ಲಿ, ತೆಸಾರಿ ಪೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ. ಹಮ್ಲಾಪುದ್ ನಮ್ಗೆ ನಮ್ಮೂರ ಭಾಷೆ, ಒಲಿಬಾಲಂಕು ಕಂಡ ನಮ್ಮಬ್ಬಿ ಆಸಿ. ಹಮ್ಲಾಪು ನಮ್ಗೆ ನಮ್ಮೂರ ಭಾಷೆ, ಒಲಿಬಾಲಂಕು ಕಂಡ ನಮ್ಮಬ್ಬಿ ಆಸಿ. ಹೂವೇರ್ಸು ಗೂಡಂಗೆ ದುರುಗುಟ್ಟು ಬ್ರಹ್ಮಲಿಂಗ, ಹೂವಲ್ಲು ನೆಗಿಯ ಮಾದೇವಿ ಮಂದಾರ್ತಿ, ಬಂದಂಗಿನ್ನ ಗಂಗೆ ತನುವಿನ ತಂಪು, ಕೊನಿ ಹಣ್ಣ ಸಿಂಗಾರೋ ಎಳಸಿದ್ರೆ ಕಂಪು.
ಕಂಬ್ಳ ಕ್ವಾಣ ಪಂಜುರ್ಲಿ ಕ್ವಾಲ ಮಾದೇವಿ ಕೊಡುವ ಬೆಕ್ಕಿನ ಆಟ,
ಆನೆಗುಡ್ಡೆ ಗಣಪಂಗೆ ಕಡುವಿನ ಸೇವೆ, ಬಾತಂಗೆ ಬಪ್ಪ ಮನೆ ದೇವರ ಕೆಂಡ, ಹೂವೆಸು ಗೂಡಂಗೆ ದುರ್ಗುಟ್ಟು ಬ್ರಹ್ಮಲಿಂಗ, ಹೂವಲ್ಲು ನೆಗೆಯ ಮಾದೇವಿ ಮಂದಾರ್ತಿ, ಬಣದಂಗಿ ನಾಗಂಗೆ ತನುವಿನ ತಂಪು, ಕೊನೆಯಣ್ಣ ಸಿಂಗಾರ ಎಳಿಸಿದ್ರೆ ತಂಪು. ನಮ್ಮೂರ ನಮ್ ಭಾಷೆ ನಮ್ಗೆಂದು ಹೆಚ್ಚ, ನಮ್ಮೂರ
ನಮ್ ಭಾಷೆ ನಮ್ಗೆಂದು ಹೆಚ್ಚ,
ಮಾತಾಡೋಕಿದ್ದರೆ ಬೆಲ್ಲದಚ್ಚ, ಮಾತಾಡೋಕಿದ್ದರೆ ಬೆಲ್ಲದಚ್ಚ. ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ, ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ, ಅಬ್ಬಿಯ ಒಡಲಂಗೆ ಕಲ್ತಿದ್ದು ನಾವದನ್ನ. ಬಾಯ್ ಬುಡುಕು ಗೊತ್ತಾದ ನಮ್ಮೂರು ಕುಂದಾಪುರ, ಕುಂದಾಪುರ. ಬಾಯ್ ಬುಡುಕು ಗೊತ್ತಾದ.
ನಮ್ಮೂರು ಕುಂದಾಪುರ, ಕುಂದಾಪುರ. ಬಾಯ್ ಬುಡುಕು ಗೊತ್ತಾ ನಮ್ಮೂರು ಕುಂದಾಪುರ. ಬಾಯ್ ಬುಡುಕು ಗೊತ್ತಾ
ನಮ್ಮೂರು ಕುಂದಾಪುರ,
ಕುಂದಾಪುರ. ಬಾಯ್ ಬುಡುಕು ಗೊತ್ತಾ
ನಮ್ಮೂರು ಕುಂದಾಪುರ,
ಕುಂದಾಪುರ. ಬಾಯ್ ಬುಡುಕು ಗೊತ್ತಾ
ನಮ್ಮೂರು ಕುಂದಾಪುರ,
ಕುಂದಾಪುರ.
ಎಸ್, ಹೇಳಿ ಎಲ್ರು, ನಮ್ಮೂರು ನಮ್ಮೂರು ನಮ್ಮೂರು.